ಗಡಿನಾಡು ಬಳ್ಳಾರಿ ತಾಲೂಕಿನ ಜಾಲಿಹಾಳ್, ಗೋನಾಳ್ ಹಾಗೂ ಬೊಮ್ಮನಹಾಳ್ ಗ್ರಾಮದಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು. ಈ ವೇಳೆ ಕೃಷಿ ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ರೈತರಿಗೆ ಮುಂಗಾರು ಕೃಷಿ ಚಟುವಟಿಕೆಗಳ ಕುರಿತು ಮಾಹಿತಿ ನೀಡಿದರು.
ಬೇರೆ ಬೇರೆ ಎಲ್ಲ ಕ್ಷೇತ್ರದಲ್ಲೂ ಮೂರು ಇನ್ಸ್ಟಿಟ್ಯೂಟ್ಗಳಲ್ಲಿ, ಈ ಫಾರ್ ಎಕ್ಸಾಂಪಲ್ ತೋಟಗಾರಿಕಾ ವಿಶ್ವವಿದ್ಯಾಲಯ ಇದೆ, ಕೃಷಿ ವಿಶ್ವವಿದ್ಯಾಲಯ.
ದೂರದರ್ಶನದೊಂದಿಗೆ ರೈತ ತಿಪ್ಪಾರೆಡ್ಡಿ, ಅಭಿಯಾನದಲ್ಲಿ ಅಧಿಕಾರಿಗಳು ರೈತರಿಗೆ ಉಪಯುಕ್ತ ಮಾಹಿತಿ ನೀಡಿದರು ಎಂದರು.
ಅಗ್ರಿಕಲ್ ಪರವಾಗಿ ಎಲ್ಲ ಈ ಗೊಬ್ಬರ ಜಾಸ್ತಿ ಹಾಕ್ಬೇಕು, ಹಿಂಗೆ ಕಡಿಮೆ ಹಾಕ್ಬೇಕು ಅಂತ ಎಲ್ಲ ಹೇಳಿದ್ರು.
ಮಣ್ಣು ಪರೀಕ್ಷೆ ಮಾಡೋದು, ಆಮೇಲೆ ಅದರಿಂದ ಮಣ್ಣು ಪರೀಕ್ಷೆ ಏನು ಉಪಯೋಗ ಆಗ್ತದೆ, ನೆಕ್ಸ್ಟ್ ಯಾವ ಬೆಳೆ ಹಾಕ್ಬೇಕು, ಈ ಥರ ಹೇಳಿ ಒಂದು ಬೀಜೋಪಚಾರ ಮಾಡೋದು.
ಇನ್ನೋರ್ವ ರೈತ ಉಮಾಪತಿ, ಮುಂಗಾರಿನ ಕೃಷಿ ಚಟುವಟಿಕೆ, ಬೀಜೋಪಚಾರ, ತೊಗರಿ ಬೇಳೆ ಸೇರಿದಂತೆ ಹಲವು ವಿಷಯಗಳ ಕುರಿತು ರೈತರಿಗೆ ಜಾಗೃತಿ ಮೂಡಿಸಲಾಯಿತು ಎಂದು ತಿಳಿಸಿದರು.
ಆಮೇಲೆ ಇಲಾಖೆಯಲ್ಲಿ ಬೀಜ ಸಿಗ್ತಾವೆ. ಆಮೇಲೆ ಅವ್ರ ಹತ್ರ ತೊಗರಿ ಬೀಜ ಇದ್ದಾವೆ, ನಮ್ಮ ಕೃಷಿ ಇಲಾಖೆಯವ್ರ ಹತ್ರ ಇವು ನೆಲ್ಲು ಬೀಜ ಇದ್ದಾವೆ, ಅದನ್ನು ಮಾಹಿತಿ ಕೊಟ್ಟಿದ್ದಾರೆ ನಮಗೆ.
ಯಾವ ಇದಾವ, ಯಾವ ನೈಟ್ರೋಜನ್ ಐತೆ, ಯಾವ ಏನು ಕಾರ್ಯಕ್ರಮ ಇದಾವ, ಯಾವ ಉದ್ಯೋಗಗಳಿದಾವ ಅನ್ನೋದನ್ನ ತಿಳಿಸಿಕೊಡುವುದಕ್ಕೆ ಏನಿದಾವ ಏನಿಲ್ಲ ಅವನ್ನೆಲ್ಲ ಕಂಟೆನ್ಸ್ ಮಾಡಿ ನಮ್ಮ ಅಗ್ರಿ ಫಾರ್ಮಿಗೆ ಬಂದು ಮಣ್ಣು ಪರೀಕ್ಷೆ ಮಾಡಿಸಿ ನೀವೆಲ್ಲರೂ ಮುಂದೆ ಸಂಕಲ್ಪದಿಂದ ಬೆಳೆ ಬೆಳೆದು ನಮ್ಮೆಲ್ಲರಿಗೂ ದೇಶ ಸೇವೆ ಮಾಡಬೇಕೆಂದು ಹೇಳಿಕೊಳ್ಳುತ್ತಾರೆ.
ಮತ್ತೋರ್ವ ರೈತ ವೀರಭದ್ರಗೌಡ, ಭೂಮಿಯ ಫಲವತ್ತತೆ ಕಾಪಾಡಿಕೊಳ್ಳುವುದು, ಮಣ್ಣಿನ ಸತ್ವ, ಲವಣಾಂಶ ಸೇರಿದಂತೆ ಹಲವು ವಿಷಯಗಳ ಕುರಿತು ರೈತರಿಗೆ ಮನವರಿಕೆ ಮಾಡಿಕೊಡಲಾಯಿತು ಎಂದು ಹೇಳಿದರು. ರೈತ ಗವಿಸಿದ್ದನಗೌಡ, ಕಪ್ಪು ಮಣ್ಣಿನಲ್ಲಿ ಬೆಳೆಯುವ ಬೆಳೆಗಳು ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಅಧಿಕಾರಿಗಳು ಮಾಹಿತಿ ನೀಡಿದರು ಎಂದು ತಿಳಿಸಿದರು. ರೈತ ಉಮಾಪತಿ ಗೌಡ, ಜಾಲಿಹಾಳ್ ಆಂಧ್ರಪ್ರದೇಶದ ಗಡಿಗೆ ಹೊಂದಿಕೊಂಡಿದೆ.
ಬೀಜ ಇದ್ದಾವೆ ಅಂತ ಬಂದು ತಿಳಿಸ್ಬೇಕು ನಮಗೆ. ಬೀಜ ಆಗಿಂದ ಬಂದ್ರೆ ಹಳ್ಳಿ ಉರುಳಿ ಬಂದು
ಅಧಿಕಾರಿಗಳು ಮತ್ತು ವಿಜ್ಞಾನಿಗಳು ಮುಂಗಾರು ಹಂಗಾಮಿನ ಬಿತ್ತನೆ, ಬೀಜೋಪಚಾರ ಸೇರಿ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಿದರು ಎಂದರು.
ನಮಗೆ ಆಂಧ್ರ ಹತ್ರ ಆಗುತ್ತೆ, ಕರ್ನಾಟಕ ದೂರ ಆಗುತ್ತೆ. ಮೊದಲು ಮೇನು ಏನಂತ ಆಂಧ್ರ ಬಾರ್ಡ್ರ್ ಇದ್ದವ್ರಿಗೆ ಹೇಳ್ಬೇಕು ಕರ್ನಾಟಕ ಬಂದು.
ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾಕ್ಟರ್ ರವಿ, ರೈತರಿಗೆ ಆಧುನಿಕ ತಂತ್ರಜ್ಞಾನ, ರಾಸಾಯನಿಕ ಗೊಬ್ಬರ ಬಳಕೆ ಸೇರಿದಂತೆ ಹಲವು ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಕಡಿಮೆ ಆಗ್ತಾ ಬರ್ತಾ ಇದೆ. ಈ ಮಣ್ಣಿನ ಆರೋಗ್ಯ ಕಡಿಮೆ ಆಗಲಿಕ್ಕೆ ನಮಗೆಲ್ಲ ಕಾರಣ ಏನಪ್ಪ ಅಂದ್ರೆ ಸಾವಯವ ವಸ್ತುಗಳು ಅತಿ ಕಡಿಮೆ ಬಳಕೆ ಮಾಡ್ತಾ ಇದ್ವಿ, ಹೆಚ್ಚು ರಾಸಾಯನಿಕ ಬಳಸ್ತಾ ಇದ್ವಿ, ಅವೈಜ್ಞಾನಿಕವಾಗಿ ನೀರಾವರಿ ಪದ್ಧತಿಗಳನ್ನು ಅನುಸರಿಸ್ತಾ ಇದ್ವಿ. ಜೊತೆಗೆ ನಾವು ಹೆಚ್ಚು ಒಂದು ಪೆಸ್ಟಿಸೈಡ್ಸ್, ಕೆಮಿಕಲ್ಸ್ ಹೊಡೆಯೋದ್ರಿಂದ ಅವುಗಳ ಒಂದು ರೆಸಿಡ್ಯೂ ಸಹ ಮಣ್ಣಿಗೆ ಸೇರೋದ್ರಿಂದ ನಮ್ಮ ಭೂಮಿ ಏನಾಗಿದೆ, ಫಲವತ್ತತೆ ಕ್ಷೀಣಿಸಿದೆ.